ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ ಇಪ್ಪತ್ತೈದು. ಮೈಸೂರಿನ ಒಂಟಿಕೊಪ್ಪಲಿನ ಗ್ರಾಮ ದೇವತೆ ಮಾರಮ್ಮನ ಹಬ್ಬಕ್ಕೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಯದುವೀರ್ ಅವರನ್ನು ಬಿಜೆಪಿ ಮುಖಂಡರಾದ ಎಸ್ ಜಯಪ್ರಕಾಶ್ ಗೌಡ ಮತ್ತು ಗ್ರಾಮದ ಗ್ರಾಮಸ್ಥರು ಪೂರ್ಣಕುಂಭ ಸ್ವಾಗತವನ್ನು ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಗ್ರಾಮ ದೇವತೆ ಮಾರಮ್ಮನಿಗೆ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಯದುವೀರ್ ರವರು ಗಣಪತಿ, ಸುಬ್ರಹ್ಮಣ್ಯ ಮತ್ತು ವೀರಾಂಜನೇಯ ಸ್ವಾಮಿಗೂ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯರಾದ ಭಾಗ್ಯ ಸಿ ಮಾದೇಶ್, ಗ್ರಾಮದ ಪ್ರೇಮ್ ಕುಮಾರ್, ನಿರ್ಮಾಪಕರಾದ ಚೇತನ್ ರಮೇಶ್, ಮದನ್ ಮಾದೇಶ್, ಬಿಜೆಪಿಯ ಚಾಮರಾಜ ಕ್ಷೇತ್ರದ ಅಧ್ಯಕ್ಷರಾದ ದಿನೇಶ್ ಗೌಡ ರವರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಹಬ್ಬದಲ್ಲಿ ಪಾಲ್ಗೊಂಡಿದ್ದರು.
ಇದು ಗ್ರಾಮ ದೇವತೆ ಹಬ್ಬ. ಪ್ರತಾಪ್ ಸಿಂಹ ಅವರು ಪ್ರಪ್ರಥಮವಾಗಿ ಬಂದಾಗ ಈ ಗ್ರಾಮಕ್ಕೆ ಅವರು ಇದೇ ರೀತಿನೇ ಇಂಟ್ರೊಡ್ಯೂಸ್ ಮಾಡಿ ಜನಗಳಿಗೆಲ್ಲ ಆಶೀರ್ವಾದ ಪಡಿಸಿದ್ರು. ಈಗ ಒಡೆಯರಿಗೆ ಅವಕಾಶ ಸಿಕ್ಕಿರೋದ್ರಿಂದ ಅವರು ಇದೇ ತರ ಗ್ರಾಮ ದೇವತೆಗೆ ಕರೆಸಿ ಜನಗಳಿಂದ ಅವ್ರಿಗೆ ಆಶೀರ್ವಾದ ಪಡಿಸಿದ್ವಿ. ಆ ಪ್ರತಿ ವರ್ಷ ನಾವು ಹುಟ್ಟ ಮೊದಲಿಂದನೂ ನಡ್ಕೊಂಡ್ ಬರ್ತಾ ಇದೆ. ಇದು ನೂರು ವರ್ಷ ಆಗಿದೆ, ನೂರು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಈಗ ಅವ್ರು ಬಂದು ಅವ್ರ ಆಶೀರ್ವಾದ ಸಿಕ್ತು, ಅವಕಾಶ ಸಿಕ್ತು ಅಂತ ಕರೆಸಿದೀವಿ ಒಡೆಯರ್ನ. ಸಂಪೂರ್ಣವಾಗಿ ಗೆಲ್ಲಿಸ್ಕೊಡ್ತೀವಿ ಅವ್ರಿಗೆ. ಅವ್ರ ಸಂಪ್ರದಾಯಕ್ಕೆ ಏನಿತ್ತು ಅದರಂತಾನೆ ಮಾಡ್ಕೊಡ್ತೀವಿ. ಅವ್ರು ರಾಜಮಂತ್ರಕ್ಕೆ ಏನ್ ಸಂಪ್ರದಾಯ ಇತ್ತು ಅದರಂತಾನೆ ಸ್ವಾಗತ ಮಾಡಿದೀವಿ. ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ, ನಾನು ಇಲ್ಲಿ ಹಳೆಯ ಕಾರ್ಯಕರ್ತ.
ಅನೇಕ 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 ವರ್ಷಗಳಿಂದ ನಾವು ಒಂಟಿಕೊಪ್ಪಲ್ ಗ್ರಾಮ ದೇವತೆ ಹಬ್ಬನ ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದೀವಿ. ಪ್ರತಿಯೊಬ್ಬರು ಕೂಡ ಬಹಳ ಶ್ರದ್ಧಾ ಭಕ್ತಿಯಿಂದ ಈಗೆಲ್ಲ ಬಾಯಿ ಬೀಗ ಹಾಕೊಂಡು ಎಲ್ಲ ಮೆರವಣಿಗೆ ಹೊರಡ್ತಾ ಇದೆ. ಈ ಇಂತಹ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಮಹಾರಾಜರಾದಂತಹ ಮತ್ತು ಬಿಜೆಪಿಯ ಅಭ್ಯರ್ಥಿ ಆದಂತಹ ಯದುವೀರ್ ಒಡೆಯರ್ ಅವರು ಆಗಮಿಸಿದ್ರು. ಅವ್ರು ಬಂದು ಇಲ್ಲಿ ದೇವರ ಒಂದು ದರ್ಶನವನ್ನ ಪಡೆದ್ರು, ಮಾ ಗ್ರಾಮ ದೇವತೆ ದೇವರ ದರ್ಶನ ಪಡೆದ್ರು, ಇಲ್ಲಿ ಗಣಪತಿ ಸುಬ್ರಹ್ಮಣ್ಯ ದೇವರ ದರ್ಶನ ಪಡೆದ್ರು. ಹಾಗೇನೆ ಪ್ರಸನ್ನ ವೀರಾಂಜನೇಯ ಬಹಳ ಹಳೇ ಕಾಲದ ಇದು ದೇವಸ್ಥಾನ, ಇಲ್ಲಿದು ಕೂಡ ಅವರು ದರ್ಶನವನ್ನ ಪಡೆದ್ರು. ಪಡೆದು ಮತ್ತೆ ಇಲ್ಲಿ ಏನು ನಮ್ದು ಮೆರವಣಿಗೆ ಸಾಗ್ತಾ ಇದೆ, ಅಲ್ಲಿ ಮಾದೇಶ್ವರ ದೇವರು ಕೂಡ ಪೂಜೆ ಮಾಡಿದ್ರು, ಅವರೇ ಮಾಡಿದ್ರು. ಹಾಗಾಗಿ ಸಮಸ್ತ ಆ ಒಂದು ಜನರ ಆಶೀರ್ವಾದವನ್ನು ಕೂಡ ಅವರು ಪಡೆದ್ರು. ಹಾಗಾಗಿ ಆ ಇಂಥ ಒಂದು ಸಂದರ್ಭದಲ್ಲಿ ಅವರು ಬಂದಿರೋದು ಬಹಳ ಒಳ್ಳೇದಾಯ್ತು.
ತಾವು ಕೂಡ ಆಕಾಂಕ್ಷಿಗಳಾಗಿದ್ರೆ, ಆದ್ರೆ ಈಗ ಟಿಕೆಟ್ ಅವ್ರಿಗಾಗಿದೆ, ತಾವು ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ?
ನಾನು ಮೊದಲಿಂದ ಪಕ್ಷ ಶಿಸ್ತಿನ ಸಿಪಾಯಿ, ಅವರಿಗೆ ಕೊಟ್ಟಿರೋದು ಬಹಳ ಸಂತೋಷನೇ, ನನಗೇನು ಬೇಜಾರೇನಿಲ್ಲ. ಹಾಗಾಗಿ ನಾವು ಅವ್ರನ್ನ ಗೆಲ್ಲಿಸುವಂಥ ಒಂದು ಕೆಲಸನ ನಾವು ಮಾಡೇ ಮಾಡ್ತೀವಿ. ಹಾಗಾಗಿ ನಮ್ಮ ನರೇಂದ್ರ ಮೋದಿಯವರು ಮತ್ತೊಮ್ಮೆ ನಾನ್ನೂರು ಏನು ಅವರು ಫೋರ್ ಹಂಡ್ರೆಡ್ ಪ್ಲಸ್ ಅಂತ ಅಂದ್ಕೊಂಡಿದ್ದಾರೆ, ಅದು ಅದಕ್ಕಾಗಿ ನಾವೆಲ್ಲರೂ ಕೂಡ ಶಿರಾವಹಿಸಿ ನಾವು ದುಡಿತೀವಿ, ಶ್ರಮಿಸ್ತೀವಿ, ಅವ್ರನ್ನ ಗೆಲ್ಸ್ಕೊಳ್ತೀವಿ.
ಆ ಸಂಸದ ಪ್ರತಾಪ್ ಸಿಂಹ ಅವ್ರ ಕೈ ಬಿಟ್ಟು ಇವರು ಕೊಟ್ಟಿರೋದು ತಮಗೇನಾದ್ರೂ ಸ್ವಲ್ಪ ನೋವಿದೆಯಾ ಅಥವಾ ಇವ್ರು ಕೊಟ್ಟಿದ್ದು ಒಳ್ಳೆ ಸಂತೋಷ ಆಯ್ತಾ ಅಂತ?
ಇಲ್ಲ ಇಲ್ಲ ನೋಡಿ, ನಾನು ಲಾಸ್ಟ್ ಟೈಮ್ ಕೂಡ ನಾನು ಆಸ್ಪಿರೆಂಟ್, ಲಾಸ್ಟ್ ಟೈಮ್ ಕೂಡ ನಾನು ಪ್ರಯತ್ನ ಮಾಡಿದೆ, ನಾನು ಪ್ರಯತ್ನ ಮಾಡಿದ್ದೆ, ನಾನು ಒಬ್ಬನೇ ಪ್ರಯತ್ನ ಮಾಡಿದ್ದು ಪ್ರತಾಪ್ ಸಿಂಹ ಅವರ ಮೇಲೆ, ನಂಗೆ ಟಿಕೆಟ್ ಕೊಡಿ, ನಾನು ನಾನು ಸೀನಿಯರ್ ಮೋಸ್ಟ್ ಅಂತ.
ಹಾಂ ಹಾಂ ಹಾಂ
ಹಾಗಾಗಿ ಅವ್ರಿಗೆ ಫಸ್ಟ್ ಟೈಮ್ ಅವ್ರು ಟಿಕೆಟ್ ಕೊಟ್ಟಾಗ ಅವ್ರು ಏನೇನೂ ಇಲ್ಲ, ಅದನ್ನ ಜ್ಞಾಪಿಸ್ಕೊಂಡ್ಬಿಟ್ರೆ ಅವ್ರು ಏನೂ ಮಾತಾಡಬಾರ್ದು.
ಹಾಂ ಹಾಂ ಸರ್ ಪಕ್ಷ ಸರ್ ಪಕ್ಷ ಸರಿಯಾಗಿ ನಡೆಸ್ಕೊಳ್ತಾ ಇದೀನಿ, ತಮಗೆ ಸ್ವಲ್ಪ ಗೌರವಗಳು ಸಿಗ್ತಾ ಇದೆಯಾ, ಸ್ಥಾನಮಾನಗಳು ಸಿಗ್ತಾ ಇದೆಯಾ? ಯಾಕೆಂದ್ರೆ ನೀವು ಹಲವಾರು ಬಾರಿ ಆಕಾಂಕ್ಷಿಗಳು, ಆದ್ರೆ ನಿಮ್ಮನ್ನ ಸರಿಯಾಗಿ ಪರಿಗಣಿಸ್ತಾ ಇಲ್ಲ ಪಕ್ಷ.
ಟೈಮ್ ಬರುತ್ತೆ, ಪರಿಗಣಿಸ್ತಾರೆ. ನಿಷ್ಠಾವಂತರಿಗೆ ಯಾವತ್ತೂ ಕೈ ಬಿಡಲ್ಲ ಬಿಜೆಪಿ ಪಕ್ಷದಲ್ಲಿ.
ಪರಿಷತ್ ಸ್ಥಾನಕ್ಕೆ ಸಹ ಇದಕ್ಕೆ ವಿಧಾನ ಪರಿಷತ್ ಆಕಾಂಕ್ಷಿ
ಇಲ್ಲ, ನಾನು ಆಕಾಂಕ್ಷೆ ಇಲ್ಲ, ಆ ವಿಧಾನ ಪರಿಷತ್ ನಾನು ಆಕಾಂಕ್ಷೆ ಇಲ್ಲ.
ಭೇಟಿ ಕೊಟ್ಟಿದ್ದಾರೆ ಹೇಗೆ?
ಸತೀಶ್.
ಬಹಳ ಸಂತೋಷದ ವಿಷಯ. ಬಾರ ವರ್ಷದಿಂದ ಆಗ್ಬೇಕಾಗಿರೋ ಕೆಲಸ, ಆದ್ರೆ ಈ ಒಂದು ವಾತಾವರಣದಲ್ಲಿ ಆಗ್ತಾ ಇರೋದು ನಿಜವಾಗ್ಲೂ ಅರ್ಥಪೂರ್ಣ. ಮತ್ತು ಇಲ್ಲಿ ತಾಯಿ ಚಾಮುಂಡೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಮತ್ತು ವಿನಾಯಕ ಸ್ವಾಮಿ ನಿಮ್ಮೆಲ್ಲರಿಗೂ ಈ ಒಂದು ಒಳ್ಳೆ ಯಶಸ್ವಿ ನೀಡಲಿ ಎಂದು ಪ್ರಾರ್ಥನೆ ಮಾಡಿದ್ವಿ. ಎಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡಿದ್ವಿ.
ಸರ್, ಈಗ ಚುನಾವಣೆ ಪ್ರಚಾರಕ್ಕೆ ಹೋಗ್ತಾ ಇದ್ರಿ, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಜನಗಳ ಹತ್ರ?
ಬಹಳ ಉತ್ಸಾಹದಿಂದ ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ ಮತ್ತು ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. ಆ, ಎಲ್ಲ ಒಂದು I think ಈ ಚುನಾವಣೆಗೆ ಸಂಬಂಧಪಟ್ಟಿರುವ ಏನೇನು ಕೆಲಸಗಳು ಆಗ್ಬೇಕಾಗಿದೆ ಆಗ್ತಾ ಇದೆ.
ಅಲ್ಲ, ಸಿಎಂ ತವರು ಜಿಲ್ಲೆ, ಈಗ ತಮ್ಮ ವಿರುದ್ಧವಾಗಿ ಪ್ರತಿಸ್ಪರ್ಧಿಯನ್ನ ಬಹಳ ಗೆಲ್ಲಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪಣ ತೊಟ್ಟಿದ್ದಾರೆ. ನೀವು ವಿಶ್ವಾಸ ಇದೆ ಗೆದ್ದೆ ಗೆಲ್ತೀವಿ ಅಂತ?
ನಮಗೂ ವಿಶ್ವಾಸ ಇದೆ ನಮ್ಮ ಸಾಮರ್ಥ್ಯದ ಮೇಲೆ ಮತ್ತು ನಮ್ಮ ಪ್ರತಿಭೆ ಮೇಲೆ. ನಾವು ಚುನಾವಣೆಗೆ ಏನೇನು ಸಂಬಂಧಪಟ್ಟಿರೋ ಯಾವ ರೀತಿ ಇದು ಮಾಡಬೇಕು ಅದು ಮಾಡ್ತಾ ಹೋಗ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.